ನಮಸ್ಕಾರ ಸ್ನೇಹಿತರೆ, ಜಗತ್ತಿನಲ್ಲಿ ಅತ್ಯಂತ ಬೆಲೆ ಬಾಳುವ ಆಸ್ತಿ ಯಾವುದು? ಚಿನ್ನ, ವಜ್ರ ಅಥವಾ ಬಿಟ್ಕಾಯಿನ್? ಬುದ್ಧ ಹೇಳ್ತಾರೆ, ಇದ್ಯಾವುದೂ ಅಲ್ಲ. ನಿಮ್ಮ ಜಾಗರೂಕತೆ ಅಥವಾ ನಿಮ್ಮ ಗಮನ, ಇದೇ ನಿಮ್ಮ ನಿಜವಾದ ಸಂಪತ್ತು. ಯಾಕೆ ಗೊತ್ತಾ? ಪಮಾದಮನುಯುಂಜಂತಿ ಬಾಲಾ ದುಮ್ಮೇಧಿನೋ ಜನ ಅಪ್ಪಮಾದಂ ಚ ಮೇಧಾವಿ ಧನಂ ಸೆಠಂವ ರಕ್ಕತಿ. ಇದರ ಅರ್ಥ, ಮೂರ್ಖರು ಯಾವಾಗಲೂ ಮೋಜು ಮಸ್ತಿ ಮತ್ತು ಸೋಮಾರಿತನದಲ್ಲಿ ಮುಳುಗಿರ್ತಾರೆ. ಆದರೆ ಬುದ್ಧಿವಂತರು, ಒಬ್ಬ ವ್ಯಾಪಾರಿ ತನ್ನ ಶ್ರೇಷ್ಠ ರತ್ನವನ್ನ ಹೇಗೆ ಕಾಪಾಡಿಕೊಳ್ತಾನೋ ಹಾಗೆ ತಮ್ಮ ಗಮನವನ್ನ ಕಾಪಾಡಿಕೊಳ್ತಾರೆ. ಸ್ನೇಹಿತರೆ, ಇಮ್ಯಾಜಿನ್ ಮಾಡಿ, ಒಬ್ಬ ಪರ್ವತದ ಮೇಲೆ ನಿಂತಿದ್ದಾನೆ. ಕೆಳಗಡೆ ಜನ ಜಗಳ ಆಡ್ತಾ, ಅಳ್ತಾ, ಚಿಕ್ಕ ಚಿಕ್ಕ ವಿಷಯಕ್ಕೆ ಕಿತ್ತಾಡ್ತಾ ಇದ್ದಾರೆ. ಪರ್ವತದ ಮೇಲೆ ಇರೋವನಿಗೆ ಇದೆಲ್ಲ ನೋಡಿ ಏನನ್ನಿಸುತ್ತೆ? ಅವನು ಅವರನ್ನ ದ್ವೇಷ ಮಾಡಲ್ಲ, ಕೇವಲ ಅನುಕಂಪ ಪಡ್ತಾನೆ. ಶ್ಲೋಕ 28ರಲ್ಲಿ ಬುದ್ಧ ಹೇಳ್ತಾರೆ, ಯಾರು ಅಪ್ಪಮಾದ ಅಥವಾ ಎಚ್ಚರದ ಮೂಲಕ ತಮ್ಮ ಮನಸ್ಸಿನ ಕಲ್ಮಶಗಳನ್ನ ದೂರ ಮಾಡ್ತಾರೋ ಅವರು ಪ್ರಜ್ಞೆಯ ಪರ್ವತವನ್ನ ಏರ್ತಾರೆ. ಅಲ್ಲಿಂದ ನೋಡಿದ್ರೆ ಪ್ರಪಂಚದ ಎಲ್ಲಾ ಸಮಸ್ಯೆಗಳು ಚಿಕ್ಕದಾಗಿ ಕಾಣುತ್ತೆ. ಒಂದು ರೇಸ್ ನಡೀತಿದೆ ಅಂದ್ಕೊಳ್ಳಿ. ಎಲ್ಲರೂ ನಿಧಾನಕ್ಕೆ ಓಡ್ತಾ ಇದ್ದಾರೆ ಅಥವಾ ನಿದ್ದೆ ಮಾಡ್ತಿದ್ದಾರೆ. ಆದರೆ ಒಬ್ಬ ವ್ಯಕ್ತಿ ಮಾತ್ರ ವೇಗವಾಗಿ ಓಡ್ತಾ ಎಲ್ಲರನ್ನೂ ಹಿಂದಿಕ್ಕಿ ಮುಂದೆ ಹೋಗ್ತಾನೆ. ಶ್ಲೋಕ 29ರಲ್ಲಿ ಬುದ್ಧ ಇವರನ್ನ ವೇಗದ ಕುದುರೆಗೆ ಹೋಲಿಸುತ್ತಾರೆ. ನೀವ್ಯಾರು? ಆ ನಿದ್ದೆ ಮಾಡೋ ಕುದುರೆನಾ ಅಥವಾ ರೇಸ್ ಗೆಲ್ಲೋ ಕುದುರೆನಾ? ಭಿಕ್ಷುಗಳೇ ಆಗ್ಲಿ, ಗೃಹಸ್ಥರೇ ಆಗ್ಲಿ, ಯಾರು ಭಯದಿಂದ ಎಚ್ಚರಗೊಳ್ತಾರೋ ಅವರು ಬೆಂಕಿಯ ಹಾಗೆ. ಅವರು ತಮ್ಮ ದಾರಿಯಲ್ಲಿ ಬರೋ ಎಲ್ಲ ಅಡೆತಡೆಗಳನ್ನ ಸುಟ್ಟು ಹಾಕುತ್ತಾರೆ. ಇಲ್ಲಿಗೆ ಧಮ್ಮಪದದ ಎರಡನೇ ಅಧ್ಯಾಯ ಅಪ್ಪಮಾದ ವಗ್ಗೋ ಮುಕ್ತಾಯವಾಯಿತು. ನೆನಪಿರ್ಲಿ, ನಿಮ್ಮ ಗಮನವೇ ನಿಮ್ಮ ಆಸ್ತಿ. Don't waste it on cheap things. ಮುಂದಿನ ವಿಡಿಯೋದಲ್ಲಿ ಅಧ್ಯಾಯ 3 ಚಿತ್ತವಗ್ಗೋ ಶುರು ಮಾಡೋಣ. ಮನಸ್ಸು ಒಂದು ಕೋತಿಯ ಹಾಗೆ, ಅದನ್ನ ಕಂಟ್ರೋಲ್ ಮಾಡೋದು ಹೇಗೆ? ಮಿಸ್ ಮಾಡಬೇಡಿ. ನಮಸ್ಕಾರ.